ನಮಸ್ತೆ ಎಲ್ರಿಗೂ. Hi my dear student. See, last class ನಾವು different plants and animals our surrounding us and desert plants ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, during a discussion in the classroom, Alex recalls that he observed cactus plants with thick and fleshy stems in the deserts of Rajasthan. Figure 2.9. ಇಲ್ಲಿ ನೋಡಿ, 2.9 ಚಿತ್ರದಲ್ಲಿ ಕೊಟ್ಟಿರೋ ಥರ cactus with thick and fleshy stem in a desert. ಮರುಭೂಮಿಯಲ್ಲಿ ಕಂಡುಬರ್ತಕ್ಕಂತಹ ಕ್ಯಾಕ್ಟಸ್ ಪ್ಲಾಂಟ್, ಪಾಪಾಸು ಕಳ್ಳಿ ಅಂತ ಏನು ಕರಿತೀವಿ, ಆ ಪಾಪಾಸು ಕಳ್ಳಿ ಗಿಡ ರಾಜಸ್ಥಾನದ ಮರಳುಗಾಡಿನಲ್ಲಿ ಇರುತ್ತೆ ಸಾಮಾನ್ಯವಾಗಿ. ಇದೇನು ನೀವು ಆ ಚಿತ್ರದಲ್ಲಿ ಕೊಟ್ಟಿರೋ ಹಾಗೆ ಅದರ ಕಾಂಡ ಇದೆಯಲ್ಲ, ಮಾಂಸಲ ಕಾಂಡ ಹೊಂದಿರುವಂಥ ಪಾಪಾಸು ಕಳ್ಳಿ ಗಿಡವನ್ನು ನೋಡಿ. Maya shares that she saw deodar trees in the Himalayas of Himachal Pradesh, figure 2.10. ಅದೇ ರೀತಿ ಮಾಯಾ ಏನು ಅವ್ರ ಫ್ರೆಂಡ್ ಇಲ್ಲಿ ಚಿತ್ರದಲ್ಲಿ 2.10 ಇದೆಯಲ್ಲ, ಡಿಯೋಡಾರ್ ಟ್ರೀ, ದೇವದಾರು ಪರ್ವತದ ಮೇಲೆ ಕಂಡು ಬರ್ತಕ್ಕಂತಹ ದೇವದಾರು ಮರ, ಈ ಚಿತ್ರವನ್ನು ನೋಡಿ. ಅವಳು ಹಿಮಾಚಲ ಪ್ರದೇಶಕ್ಕೆ ಹೋಗಿದ್ದಾಗ ಅಲ್ಲಿ ಹಿಮಾಲಯ ಪರ್ವತದಲ್ಲಿ ಇರ್ತಕ್ಕಂತಹ ದೇವದಾರು ಮರ ನೋಡಿದ್ದನ್ನು ಅವಳು ಸಹ ಅವಳ ಅನುಭವವನ್ನು ಹಂಚ್ಕೊಳ್ತಿದ್ದಾಳೆ. These trees are conical in shape and have flexible and sloping branches. ಈ ದೇವದಾರು ಮರಗಳು ಯಾವ ಥರ ಇರುತ್ತೆ? ಶಂಕುವಿನ ಆಕಾರದಲ್ಲಿದೆ ಮತ್ತು ನಮ್ಯವಾದ ಸ್ಲೋಪಿಂಗ್ ಆ್ಯಂಡ್ ಇಳಿಜಾರಾದ ರೆಂಬೆಗಳನ್ನು ಹೊಂದಿದೆ. ಅವುಗಳ ಈ ಬ್ರಾಂಚಸ್ ಇದೆಯಲ್ಲ, ಇವುಗಳೇನು ಸ್ಲೋಪಿಂಗ್ ಬ್ರಾಂಚಸ್ ಮತ್ತು ಫ್ಲೆಕ್ಸಿಬಲ್, ತುಂಬ ಅಂದರೆ ಬೆಂಡಾಗುತ್ತೆ. ಫ್ಲೆಕ್ಸಿಬಲ್ ಅಂದರೆ ತುಂಬ ಏನು ಗಟ್ಟಿ ಇರಲ್ಲ, ಫ್ಲೆಕ್ಸಿಬಲ್ ಆಗಿ ಬೆಂಡಾಗುವಂತಹ ಮತ್ತು ಕಾನಿಕಲ್ ಶೇಪ್, ಶಂಕುವಿನ ಆಕಾರದಲ್ಲಿ, ಶಂಕುವಿನ ಥರ ಚೂಪಾದ ಮೊನಚಾದ ಎಲೆಗಳನ್ನು ಹೊಂದಿದ್ದು ಏನು ಫ್ಲೆಕ್ಸಿಬಲ್, ನಮ್ಯವಾದ ಮತ್ತು ಜಾರುವಂತಹ ರೆಂಬೆಗಳನ್ನು, ಇಳಿಜಾರಾದ ರೆಂಬೆಗಳನ್ನು ಹೊಂದಿರುತ್ತೆ. ಈ ಬ್ರಾಂಚಸ್ ನೋಡಿ, ಈ ಥರ ಇಳಿಜಾರಾದ ರೆಂಬೆಗಳನ್ನು ಹೊಂದಿರುತ್ತೆ. ಮೇಲಕ್ಕೆ ಸ್ಟ್ರೈಟ್ ಇರಲ್ಲ, ಡೌನ್ವರ್ಡ್ಸ್, ಅಪ್ವರ್ಡ್ ಇಲ್ಲ, ಡೌನ್ವರ್ಡ್ ಇಳಿಜಾರಾದ ರೆಂಬೆಗಳನ್ನು, ಬ್ರಾಂಚಸ್ಸನ್ನು ಹೊಂದಿದೆ. Notice that these two types of plants found in different regions are different.
from each other. ಈ ಎರಡೂ ಗಿಡಗಳನ್ನು ಗಮನಿಸಿ, ಅಂದರೆ ಆ ಕ್ಯಾಕ್ಟಸ್ ಪಾಪಾಸಕಳ್ಳಿ ಗಿಡ ಮತ್ತು ದೇವದಾರು ಟ್ರೀ, ಈ ಎರಡು ಸಸ್ಯಗಳು, ಈ ಎರಡು ಪ್ಲಾಂಟ್ಸ್ ಏನು ಬೇರೆ ಬೇರೆ ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಬೇರೆ ಬೇರೆ ವಿಧದ ಸಸ್ಯಗಳು. Why is it so? ಯಾಕೆ ಈ ರೀತಿ ಈ ಸಸ್ಯಗಳು ಈ ರೀತಿ ಇರೋದಕ್ಕೆ ಕಾರಣ ಏನು, ಯಾಕೆ ಹೀಗಿದೆ? Why does the biodiversity of a region vary from that of another? Let us find out. ಹಾಗಾದರೆ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಸಸ್ಯಕ್ಕೂ ಇನ್ನೊಂದು ಪ್ರದೇಶದಲ್ಲಿ ಇರ್ತಕ್ಕಂತಹ ಈ ಸಸ್ಯಗಳಿಗೂ ಯಾಕಿಷ್ಟು ಭಿನ್ನವಾಗಿದೆ, ಆ ಪ್ರದೇಶದ ಜೀವ ವೈವಿಧ್ಯತೆ ಈ ರೀತಿ ಭಿನ್ನವಾಗಿರೋದಕ್ಕೆ ಏನು ಕಾರಣ ಇರ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾಕಿಷ್ಟೊಂದು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಪ್ಲಾಂಟ್ಸಲ್ಲಿ ಎಷ್ಟೊಂದು ಡಿಫ್ರೆನ್ಸ್ ಅಲ್ವಾ, ಯಾಕೆ? There is very little water available in the desert. ಈ ಕ್ಯಾಕ್ಟಸ್ ಡೆಸರ್ಟಲ್ಲಿ, ಮರುಭೂಮಿಯಲ್ಲಿ ಕಂಡುಬರ್ತಕ್ಕಂಥ ಆ ಸಸ್ಯ ಆ ರೀತಿ ಇರೋದಕ್ಕೆ ಕಾರಣ ಏನು? ಅಲ್ಲಿ ನೀರಿನ ಅವೈಲಬಿಲಿಟಿ, ನೀರು ಸಿಗುವಂತಹ ಅವಕಾಶಗಳು ತುಂಬ ಕಡಿಮೆ ಮರುಭೂಮಿಯಲ್ಲಿ. ಹಾಗೆ a hot desert is typically very hot during the day and very cold at night. ಅದೇ ರೀತಿ ಡೆಸರ್ಟಲ್ಲಿ, ಮರಳುಗಾಡಿನಲ್ಲೇನು ಸಾಮಾನ್ಯವಾಗಿ ವಿಶೇಷವಾಗಿ ಅದರ ವಿಶೇಷತೆ ಏನು ಮರಳುಗಾಡಿನಲ್ಲಿ ಅಂದರೆ, ಹಗಲಿನ ವೇಳೆ ಡೇ ಟೈಮಲ್ಲಿ ತುಂಬ ಬಿಸಿ ಇರುತ್ತೆ, ತುಂಬ ಹಾಟ್, ತುಂಬ ಬಿಸಿಲಿರುತ್ತೆ. ಅದೇ ಥರ during the day and very cold at night. ಅದೇ ರೀತಿ ರಾತ್ರಿ ವೇಳೆಯಲ್ಲಿ ತುಂಬ ಚಳಿಯಿಂದ ಕೂಡಿರುತ್ತಂತೆ ಮರುಭೂಮಿಯಲ್ಲಿ. Therefore, you will find plants and animals in these areas that can tolerate the survive both the hot conditions during the day and cold conditions at night. ಹಾಗಾದರೆ ಮರಳುಗಾಡಿನಲ್ಲಿ ವಾಸ ಮಾಡ್ತಕ್ಕಂತಹ ಸಸ್ಯಗಳು ಅಥವಾ ಪ್ರಾಣಿಗಳೇನು ಹಗಲು ವೇಳೆಯಲ್ಲಿರ್ತಕ್ಕಂತಹ ತುಂಬ ಹಾಟ್, ತುಂಬ ಬಿಸಿಯನ್ನು ತಡ್ಕೊಳ್ಬೇಕು, ರಾತ್ರಿ ವೇಳೆಯಲ್ಲಿ ಆಗುವ ಚಳಿ, ತುಂಬ ಚಳಿಯನ್ನು ತಡ್ಕೊಳ್ಬೇಕು. ಈ ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಆ ಜೀವಿಗಳಲ್ಲಿ ಬದುಕಬೇಕು. The fleshy stems of plants found in the desert can store water and help them tolerate the hot conditions in these places. ಅದಕ್ಕೆ ಏನು ಮಾಡುತ್ತವೆ, ಮರಳುಗಾಡಿನಲ್ಲಿ ಕಂಡು ಬರ್ತಕ್ಕಂತಹ ಅಲ್ಲಿರ್ತಕ್ಕಂಥ ಸಸ್ಯಗಳು ಆ ಪಾಪಸ್ಕಳ್ಳಿ ಮಾಂಸಲ ಕಾಂಡ ನೀರನ್ನು ಸಂಗ್ರಹಿಸ್ಕೊಳ್ಳುತ್ತೆ. ಈ ಸ್ಟೆಮ್ ಇರುತ್ತಲ್ಲ, ಈ ಸ್ಟೆಮ್ಗಳಲ್ಲಿ ಇಲ್ಲಿ ನೋಡಿ, ಈ ಸ್ಟೆಮ್ಗಳಲ್ಲಿ ನೀರನ್ನು ಸಂಗ್ರಹಿಸ್ಕೊಂಡು ಇಟ್ಕೊಂಡಿರುತ್ತೆ. ಅದೇ ರೀತಿ ಆ ಪ್ರದೇಶದಲ್ಲಿ ಬಿಸಿಲಿನ ವಾತಾವರಣವನ್ನು ತಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದನ್ನ ನೀರನ್ನ ಆ ಒಂದು ಕಾಂಡದಲ್ಲಿ, ಆ ಮಾಂಸಲ ಕಾಂಡದಲ್ಲಿ ಆ ನೀರನ್ನ ಸ್ಟೆಮ್ಮಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ಬೆಳಗಿನ ವೇಳೆಯಲ್ಲಿ, ಹಗಲಿನ ವೇಳೆಯಲ್ಲಿ ಬಿಸಿಲು ಇರುತ್ತಲ್ಲ, ಆವಾಗ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಅದು ಅದನ್ನು ಆ ಗಿಡ ತಡ್ಕೊಳ್ಳೋದಕ್ಕೆ ಆ ಬಿಸಿಯನ್ನು ಆ ಗಿಡದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ನೀರು ಸಹಾಯಕ್ಕೆ ಬರುತ್ತೆ. ಅರ್ಥ ಆಯ್ತಾ? The mountains in extremely cold regions experience frequent snowfall. ಅದೇ ರೀತಿ ಪರ್ವತ ಪ್ರದೇಶಗಳಲ್ಲಿ, ತೀವ್ರ ಚಳಿಯ ಪರ್ವತ ಪ್ರದೇಶದಲ್ಲಿ ಏನಾಗ್ತಿರುತ್ತೆ? In mountains the extremely cold region experience frequently snowfall. ಪದೇ ಪದೇ ಏನಾಗ್ತಿರುತ್ತೆ ಅಲ್ಲಿ? ಹಿಮಪಾತಗಳು, ಹಿಮ ಬರ್ತಾನೆ ಇರುತ್ತೆ. ಹಿಮ ನಮ್ಮಲ್ಲಿ ಹೇಗೆ ಮಳೆ ಬರುತ್ತೋ ಅದೇ ಥರ ಮಳೆ ರೀತಿಯೇ ಹಿಮ ಬರ್ತಾನೆ ಇರುತ್ತೆ ಯಾವಾಗಲೂ. In order to survive in such conditions, some of the trees have the ability to let the snow slide off easily. ಏನಾಗುತ್ತೆ ಅಲ್ಲಿ ಪದೇ ಪದೇ ಯಾವಾಗಲೂ ಹಿಮಪಾತಗಳಾಗೋದ್ರಿಂದ ಈ ಥರ ಸ್ಥಿತಿಯಲ್ಲಿ, ಈ ಸಿಚುವೇಶನ್ಸಲ್ಲಿ ಅವುಗಳ ಸಸ್ಯಗಳಲ್ಲಿ ಇರ್ತಕ್ಕಂತಹ ಕೆಲವು ಸಸ್ಯಗಳು ಬದುಕುಳ್ಬೇಕಲ್ಲ, ಅದಕ್ಕೆ ಏನು ಮಾಡ್ತವೆ, ಆ ಹಿಮಗಳು ಸುಲಭವಾಗಿ ಜಾರುವ ಸಾಮರ್ಥ್ಯವನ್ನು ಪಡ್ಕೊಂಡಿರುತ್ತೆ. ಇಲ್ಲಿ ನೋಡಿ, ಇದು ಈ ರೀತಿ ಡೌನ್ವರ್ಡ್ಸ್ ಅದ್ರ ಲೀವ್ಸ್ ಇರೋದ್ರಿಂದ ಇದ್ರ ಮೇಲೆ ಹಿಮಗಳು ಬಿದ್ದರೂ ಸಹ ಏನು ಜಾರೋಗುತ್ತೆ. ಅರ್ಥ ಆಯ್ತಾ? ಇಲ್ಲಾಂದರೆ ಇದೆಲ್ಲ ಕೊಳ್ತೋಗ್ಬಿಡುತ್ತೆ ಅಲ್ಲೇ ಇದ್ಬಿಟ್ರೆ ಹಿಮ. ಈಗ ನಮ್ಮಗಳಲ್ಲೇ ಸಸ್ಯಗಳಿಗೆ ತುಂಬ ನೀರಾದರೆ ಗಿಡನೇ ಕೊಳ್ತೋಗ್ಬಿಡುತ್ತೆ. ಇನ್ನು ಯಾವಾಗಲೂ ಹಿಮ ಬೀಳ್ತಿದ್ರೆ ಅಲ್ಲಿರೋ ಸಸ್ಯಗಳು ಇರೋದಕ್ಕೆ ಸಾಧ್ಯನಾ? ಅಲ್ಲಿರೋ ಸಸ್ಯಗಳು ಬದುಕುಳಿಬೇಕು ಅಂದರೆ ಅವುಗಳು ಆ ವಾತಾವರಣಕ್ಕೆ ಬದುಕುಳಿಯೋದಕ್ಕೆ ಬೇಕಾದಂತಹ ಮಾರ್ಪಾಟುಗಳನ್ನು ಅವುಗಳು ಮಾಡ್ಕೊಂಡಿರುತ್ತೆ. ಅದೇ ರೀತಿ ದೇವದಾರು ಸಸ್ಯಗಳು, ಈ ಡಿಯೋಡಾರ್ ಮರ ಏನೋ ಅದು ಆ ಲೀಫು ಮತ್ತು ಅದ್ರ ಬ್ರಾಂಚಸ್ ಎಲ್ಲ ಕೋನಿಕಲ್ ಇರೋದ್ರಿಂದ, ಶಂಕುವಿನ ಆಕಾರ ಮತ್ತು ಸ್ಲೋಪಿಂಗ್ ಇಳಿಜಾರಾಗಿರೋದ್ರಿಂದ ಏನಾಗುತ್ತೆ, ಎಷ್ಟೇ ಹಿಮಪಾತಗಳಾದರೂ ಆ ಗಿಡಗಳ ಮೇಲೆ ನಿಲ್ಲದೆ ಜಾರಿ ಹೊರಟೋಗುತ್ತೆ. ಸ್ಲೈಡ್ ಫಾಲ್ಸ್ ಆದಾಗ, snow slide off. Conical shape and sloping branches of deodar trees enable them to do so easily. ಏನು ಆ ದೇವದಾರು ಮರಗಳು ಅವುಗಳು ಶಂಕುವಿನ ಆಕಾರ ಇರೋದು ಮತ್ತು ಅವುಗಳ ಇಳಿಜಾರು ರೆಂಬೆಗಳಿರೋದ್ರಿಂದ ಅವುಗಳ ಮೇಲೆ ಬೀಳ್ತಕ್ಕಂತಹ ಹಿಮಪಾತ ಸುಲಭವಾಗಿ ಜಾರಿ ಹೋಗಲು ಅವುಗೆ ಸಹಾಯವನ್ನು ಮಾಡುತ್ತೆ. You must have understood by now that the biodiversity varies from region to region because of diverse conditions. ಅಂದರೆ ಈ ವೈವಿಧ್ಯಮಯ ಪರಿಸ್ಥಿತಿಗಳಿಂದ ನೀನು ಈ ನಮ್ಮ ಪ್ರಕೃತಿಯಲ್ಲಿರ್ತಕ್ಕಂಥ ಈ ವಿವಿಧತೆ, ವೈವಿಧ್ಯತೆ ಏನೇನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ತುಂಬ ವ್ಯತ್ಯಾಸ ಇರುವುದನ್ನು ನಾವು ತಿಳ್ಕೊಂಡ್ವಿ, ವ್ಯತ್ಯಾಸ ಇರೋದನ್ನು ಅರ್ತ್ಕೊಂಡ್ವಿ ಅಲ್ವಾ? ಒಂದು ಪ್ರದೇಶದಲ್ಲಿದ್ದಾಗ ಇನ್ನೊಂದು ಪ್ರದೇಶದಲ್ಲಿ ಇರಲ್ಲ. ಒಂದು ನಾವೇ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಹೋದರೆ ಅಲ್ಲಿರ್ತಕ್ಕಂಥ ಡಿಫ್ರೆಂಟ್ ಪ್ಲಾಂಟ್ಸ್ಗಳಿರುತ್ತೆ, ಡಿಫ್ರೆಂಟ್ ಬರ್ಡ್ಸ್ ಇರುತ್ತೆ, ಡಿಫ್ರೆಂಟ್ ಅನಿಮಲ್ಸ್ ಇರುತ್ತೆ, ಆ್ಯಂಡ್ ವೆದರ್ ಎಲ್ಲ ಚೇಂಜ್ ಅಲ್ವಾ? ಅದಕ್ಕೆ ತಕ್ಕಾಗೆ ಆಯಾ ಪ್ರದೇಶದ ವಾತಾವರಣಕ್ಕೆ ತಕ್ಕಂತೆ ಅಲ್ಲಿ ಸಸ್ಯಗಳು, ಪ್ರಾಣಿಗಳು ಅಲ್ಲಿಗೆ ಹೊಂದ್ಕೊಂಡಿರುತ್ತೆ. Look at the images of a camel from the hot desert of Rajasthan, figure 2.1. 2.1 ಟೇಬಲಲ್ಲಿ ರಾಜಸ್ಥಾನದಲ್ಲಿ ಕಂಡುಬರ್ತಕ್ಕಂತಹ ಕ್ಯಾಮಲ್ ಒಂಟೆಯನ್ನು ಗಮನಿಸಿ ನೋಡಿ. A camel living in the hot desert of Rajasthan. Hooves, hooves ಅಂದರೆ ಇಲ್ಲಿ ಗೊರಸುಗಳು ಅಂತೇಳಿ ಕರೀತಾರೆ. ಹಸುಗಳಿಗೂ ಇರುತ್ತೆ ಈ ಥರ. ಅದೇ ಥರ ಇಲ್ಲಿ ಒಂಟೆಗಳು ಆ ಬಿಸಿಲಿನ ಮರಳಿನ ಮೇಲೆ ನಡಿಬೇಕಲ್ವಾ ಆ ಕ್ಯಾಮಲ್ಸು, ಅದಕ್ಕೆ ತಡೆದುಕೊಳ್ಳುವಂತೆ ಅವುಗಳ ಹೂಸ್ಗಳು ತುಂಬ ರಫ್ ಆಗಿ, ತುಂಬ ಹಾರ್ಡಾಗಿ, ಸ್ಟ್ರೆಂತ್ಫುಲ್ ಆಗಿರುತ್ತೆ. ಅದಕ್ಕೆ ಅಂಥ ಬಿಸಿಲಿನ ಮರಳುಗಾಡಿನಲ್ಲೂ ಒಂಟೆಗಳು ಅಷ್ಟು ಸುಲಭವಾಗಿ ನಡೆಯೋದಕ್ಕೆ ಈ ಹೂಸ್ ಗೊರಸುಗಳು ಸಹಾಯ ಮಾಡುತ್ತೆ. ಈ ಚಿತ್ರದಲ್ಲಿ ನೋಡಿ, ಇದು ಎರಡು ಕ್ಯಾಮಲ್ಲೇ, ಬಟ್ ಇದು ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂತಹ ಕ್ಯಾಮಲ್. ಅದೇ ರೀತಿ and a camel from the cold desert of Ladakh, figure 2.12. 2.12 ಅಲ್ಲಿ a camel living in the cold desert of Ladakh, ಲಡಾಖ್ನ ಚಳಿಯ ಮರಳುಗಾಡಿನಲ್ಲಿ ವಾಸಿಸುವಂತಹ ಇದು ಚಳಿಲಿರ್ತಕ್ಕಂಥದ್ದು ಇದು ಯಾವುದು ಈ ಒಂಟೆ ಲಡಾಖ್ನ ಚಳಿಯ ಪ್ರದೇಶದಲ್ಲಿ ವಾಸಿಸುವಂತಹ ಒಂಟೆ ಇದು. ಇದರ ಹೂಸ್ ನೋಡಿ, ಇದು ಅಷ್ಟೇ ಯಾವಾಗಲೂ ಹಿಮಪಾತ ಆಗ್ತಾ ಇರುತ್ತೆ, ಹಿಮದ ಮೇಲೆ ನಡ್ಕೊಂಡು ಹೋಗೋದಕ್ಕೆ ಸಹಾಯವಾಗುವಂತಹ ಗೊರಸುಗಳನ್ನು ಈ ಒಂಟೆ ಹೊಂದಿರುತ್ತೆ. What are the differences you observe between them? ಇವೆರಡರ ನಡುವೆ ಏನು ವ್ಯತ್ಯಾಸವನ್ನು ಗಮನಿಸ್ತಿದ್ದೀರಾ? ಇವೆರಡನ್ನ ಎರಡು ಒಂಟೆಗಳೇ ಆದರೂ ವ್ಯತ್ಯಾಸ ಏನಿದೆ? What advantages do these differences provide to these camels? ಹಾಗಾದರೆ ಈ ಎರಡು ಒಂಟೆಗಳಿದೆ ಅಲ್ವಾ, ಇವುಗಳ ಒಂಟೆಗಳಿಗೆ ಈ ಎರಡು ವ್ಯತ್ಯಾಸಗಳನ್ನ ನೀವು ನೋಡಿದ್ರೆ ಇದರಿಂದ ನಿಮ್ಗೇನು ಅನುಕೂಲ ಆಗುತ್ತೆ, ಅವುಗಳ ವ್ಯತ್ಯಾಸವನ್ನು ತಿಳ್ಕೊಳ್ಳೋದ್ರಿಂದ ನಿಮಗೇನು ಯೂಸಸ್ ಆಗುತ್ತೆ ಅಂತೇಳಿ. The camel of the hot desert has long legs with wide hooves. ಏನು? The camel of hot desert, ಮರಳುಗಾಡಿನಲ್ಲಿ ವಾಸಿಸುವಂತಹ ಈ ಒಂಟೆ, ಇವುಗಳ ಕಾಲುಗಳನ್ನು ಗಮನಿಸಿ, ಉದ್ದವಾದ ಅಲ್ವಾ, has a long leg, long leg ಚಿತ್ರದಲ್ಲೇ ಕೊಟ್ಟಿದ್ದಾರೆ ನೋಡಿ, ವಿತ್ ವೈಡ್ ಹೂವ್ಸ್, ಲಾಂಗ್ ಲೆಗ್ ಮತ್ತು ವೈಡ್ ಹೂವ್ಸ್ಗಳನ್ನು, ಅಂದರೆ ಇಲ್ಲಿ ಅಗಲವಾದ ಗೊರಸುಗಳು, ತುಂಬ ಅಗಲವಾದ ಗೊರಸುಗಳನ್ನು ಹೊಂದಿದೆ ಮತ್ತು ಉದ್ದವಾದ ಕಾಲುಗಳನ್ನು ಹೊಂದಿದೆ. ಯಾವುದು? ಮರಳಿನಲ್ಲಿ ವಾಸಿಸುವಂತಹ ಈ ಒಂಟೆ. Alex shares that his grandmother told him that the long legs and wide hooves helps these camels to walk on the sandy desert without sinking into the sand. ಏನು ಈ ಕ್ಯಾಮಲ್ಗೆ ಈ ಮರಳಿನಲ್ಲಿ ಇರ್ತಕ್ಕಂತಹ ಡೆಸರ್ಟಲ್ಲಿ, ಮರಳುಗಾಡಿನಲ್ಲಿರ್ತಕ್ಕಂತಹ ಈ ಒಂಟೆಗಿರ್ತಕ್ಕಂತಹ ಈ ಕಾಲುಗಳು ಮತ್ತು ಅಗಲವಾದ ಗೊರಸುಗಳಿಂದ ಒಂಟೆಗೆ ಏನು ಉಪಯೋಗ? ಅದು ಆ ಮರುಭೂಮಿಯಲ್ಲಿ, ಆ ಮರುಭೂಮಿಯ ಮರಳಿನಲ್ಲಿ ಅವುಗಳ ಕಾಲುಗಳು ಊತು ಹೋಗದಂತೆ. ಊತು ಹೋದರೆ ತುಂಬ ಬಿಸಿ ಅಲ್ವಾ ಮರಳು, ಅದಕ್ಕಿನ್ನ ತೊಂದರೆ ಆಗುತ್ತೆ. ಊತು ಹೋಗಬಾರ್ದು. ಯಾವ ರೀತಿ ಊತು ಹೋಗದಂತೆ ಅವುಗಳ ಅಗಲವಾದ ಗೊರಸುಗಳು ಮತ್ತು ನೀಳವಾದ ಕಾಲುಗಳು, ಉದ್ದವಾದ ಕಾಲುಗಳು ಸಹಾಯ ಮಾಡುತ್ತೆ ಅಂತ ಅವರ ಅಜ್ಜಿ ನಮಗೆ ಆ ವಿಷಯವನ್ನು ತಿಳಿಸ್ತಿದ್ದಾರೆ ಅಲೆಕ್ಸ್ಗೆ. ಅರ್ಥ ಆಯ್ತಾ? ಮರಳಿನಲ್ಲಿ ಸುಲಭವಾಗಿ ನಡ್ಕೊಂಡು ಹೋಗ್ಬೇಕಿದು ಆ ಬಿಸಿಯಾದ ಮರಳಿನಲ್ಲಿ. ಆನ್ the other hand, ಇನ್ನೊಂದು ಕಡೆ, the height and legs of camels of cold desert are comparatively shorter than those found in hot desert. ಈ ಒಂಟೆ ನೋಡಿ, ಚಳಿಯಲ್ಲಿ, ಚಳಿ ಪ್ರದೇಶದಲ್ಲಿ, ಆ ಚಳಿ ಮರುಭೂಮಿಯಲ್ಲಿ ಒಂಟೆಗಳ ಕಾಲುಗಳೇನು ತುಂಬ ಚಿಕ್ಕದಾಗಿದೆ, ತುಂಬ ಶಾರ್ಟ್ ಇದೆ. ಈ ಇದಕ್ಕೆ ಕಂಪೇರ್ ಮಾಡಿದ್ರೆ ತುಂಬ ಚಿಕ್ಕ ಚಿಕ್ಕದಾದ ಕಾಲುಗಳಿದೆ. ಇವುಗಳೇನು ಈ ಚಿಕ್ಕ ಕಾಲುಗಳು ಪರ್ವತ ಪ್ರದೇಶಗಳಲ್ಲಿ, ಪರ್ವತ ಅಂದರೆ ಹಿಮದಿಂದ ಕೂಡಿರ್ತಕ್ಕಂಥ ಪರ್ವತ ಪ್ರದೇಶಗಳಲ್ಲಿ ನಡ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. The short legs allow them to walk easily in mountains region. ಇದಕ್ಕೇನಪ್ಪ ಚಿಕ್ಕ ಚಿಕ್ಕ ಕಾಲುಗಳಿದೆ ಅಂದರೆ ಪರ್ವತ ಪ್ರದೇಶದಲ್ಲಿ, ಆ ಪರ್ವತ ಬೆಟ್ಟದ ಹಿಮ ಇರ್ತಕ್ಕಂಥ ಪರ್ವತಗಳನ್ನು ಹತ್ತೋದಕ್ಕೆ ಸಹಾಯವಾಗುವಂತಹ ಚಿಕ್ಕ ಚಿಕ್ಕ ಕಾಲುಗಳು ಇದಕ್ಕೆ ಸಹಾಯವನ್ನು ಮಾಡುತ್ತೆ. ಆಯ್ತಾ? ಇದಕ್ಕೆ ಯಾಕೆ ಶಾರ್ಟ್ ಇದೆ, ತುಂಬ ಚಿಕ್ಕ ಕಾಲುಗಳು ಅಂದರೆ ಪರ್ವತದಲ್ಲಿ ನಡ್ಕೊಂಡು ಹೋಗೋದಕ್ಕೆ ಸಹಾಯ ಆಗಲಿ, ಅನುಕೂಲವಾಗಲಿ ಅಂತ. ಆಯ್ತಾ? In deserts food is not available easily. ಡೆಸರ್ಟಲ್ಲಿ, ಮರಳುಗಾಡಿನಲ್ಲಿ, ಮರುಭೂಮಿಯಲ್ಲಿ ಫುಡ್ ಅಂದರೆ ಆಹಾರ ಸುಲಭವಾಗಿ ಸಿಗೋದಿಲ್ಲ. ತುಂಬ ದೂರ ನಡ್ಕೊಂಡು ಹೋಗಬೇಕು, ಪ್ರಾಣಿಗಳೇ ಆಗಲಿ ಮನುಷ್ಯರೇ ಆಗಲಿ, ಅಲ್ಲಿ ನೀರು ಸಿಗೋದೇ ಕಷ್ಟ. ಇನ್ನು ಆಹಾರ ತುಂಬ ರೇರ್, ಸುಲಭವಾಗಿ ಸಿಗೋಲ್ಲ. Camel store food in their humps.
ಆ ಕ್ಯಾಮಲ್ಗಳು, ಒಂಟೆಗಳು ತಮ್ಮ ಡುಬ್ಬದಲ್ಲಿ ಆಹಾರವನ್ನು ಶೇಖರಿಸ್ಕೊಂಡಿರುತ್ತೆ. ಇಲ್ಲಿ ನೋಡಿ, ಚಿತ್ರದಲ್ಲಿ ಇದೆಯಲ್ಲ, ಅದರ ನಮ್ಮಲ್ಲಿ ಬ್ಯಾಕ್ ಬೋನ್ ಇರುತ್ತೆ, ಈ ಥರ ಇಲ್ಲಿ ಉಬ್ಕೊಂಡಿದೆಯಲ್ಲ, ಇಲ್ಲಿ ಅದು ತನ್ನ ಆಹಾರವನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತಂತೆ. Camels found in the hot desert have one hump each that helps them to survive during the scarcity of food. ಈ ರೀತಿ ಇಲ್ಲಿ ಆಹಾರವನ್ನು ಶೇಖರಣೆ ಮಾಡಿ ಇಟ್ಕೊಂಡಿರುತ್ತಲ್ಲ, ಇದು ತನಗೆ ಯಾವಾಗ ಆ ಒಂಟೆಗೆ ಹಸಿವಾಗುತ್ತೋ, ಅದು ಹಸಿವಾದಾಗ ಮತ್ತು ಅದಕ್ಕೆ ಎಲ್ಲೂ ಆಹಾರ ಸಿಗ್ತಾನೆ ಇಲ್ಲ, ಆಹಾರದ ಕೊರತೆ ಆದಾಗ ಅದು ಬದುಕುಳಿಬೇಕು ಅಂತ ಅಂದರೆ ಆ ಸಂದರ್ಭದಲ್ಲಿ ಇಲ್ಲಿ ಶೇಖರಣೆ ಮಾಡಿಕೊಂಡಿರ್ತಕ್ಕಂತಹ ಆಹಾರವನ್ನು ಇದು ಉಪಯೋಗಿಸ್ಕೊಳ್ಳುತ್ತೆ, ನೀರನ್ನು ಶೇಖರಣೆ ಮಾಡಿಟ್ಕೊಳ್ಳುತ್ತೆ ಅದು. Camels found in the cold desert have two humps each. These two humps shrink in late winters because there is no much food available in cold desert and they have to use food stored in their hump during that time. ಅದೇ ಥರ ಇಲ್ಲಿ ಪರ್ವತ ಪ್ರದೇಶದಲ್ಲಿ, ಈ ಹಿಮ ಪ್ರದೇಶದಲ್ಲಿ ವಾಸಿಸುವಂತಹ ಈ ಒಂಟೆಗಳು ಸಹ ಏನು ಶೀತ ಪ್ರದೇಶದ ಮರುಭೂಮಿಯಲ್ಲಿ ಆ ಒಂಟೆಗಳು ಎರಡು ಡುಬ್ಬಗಳನ್ನು ಹೊಂದಿದೆ. ಇಲ್ಲಿ ನೋಡಿ, ಅದಕ್ಕೆ ಒಂದಿದ್ರೆ ಇದಕ್ಕೆ ನೋಡಿ ಎರಡು ಡುಬ್ಬಗಳು, ಈ ರೀತಿ ಎರಡು ಡುಬ್ಬಗಳನ್ನು ಹೊಂದಿರುತ್ತೆ. ಈ ಎರಡು ಡುಬ್ಬಗಳು ಏನು ಮಾಡುತ್ತೆ, ಚಳಿಗಾಲದ ಕೊನೆಯಲ್ಲಿ ಅವುಗಳ ಗಾತ್ರದಲ್ಲಿ ಕ್ಷೀಣಿಸುತ್ತೆ. ಅಂದರೆ ಅದಕ್ಕೆ ಯಾವಾಗ ಆಹಾರ ಲಭ್ಯ ಇರಲ್ಲ ಶೀತ ಮರುಭೂಮಿಯಲ್ಲಿ, ಆ ಡುಬ್ಬಗಳಲ್ಲಿ ಶೇಖರಿಸಿಕೊಂಡಂತಹ ಆಹಾರವನ್ನು ಉಪಯೋಗಿಸ್ಕೊಳ್ಳುತ್ತೆ ಈ ಒಂಟೆ. ಇದಕ್ಕೆ ತುಂಬ ಹಿಮಪಾತವಾಗುವಾಗ ಅದಕ್ಕೆಲ್ಲೂ ಫುಡ್ ಸಿಗ್ತಾ ಇಲ್ಲ, ಆಹಾರ ಸಿಗ್ತಾ ಇಲ್ಲ ಅಂದಾಗ ಈ ಎರಡು ಡುಬ್ಬಗಳಲ್ಲಿ ಶೇಖರಿಸ್ಕೊಂಡಿರ್ತಕ್ಕಂತಹ ಆಹಾರವನ್ನು ಈ ಒಂಟೆ ಏನು ಮಾಡುತ್ತೆ, ಶೀತ ಪ್ರದೇಶದಲ್ಲಿ ವಾಸಿಸುವಂತಹ ಈ ಒಂಟೆ ಕ್ಯಾಮಲು ಉಪಯೋಗಿಸ್ಕೊಳ್ಳುತ್ತೆ. ಅರ್ಥ ಆಯ್ತಾ? Moreover they grow long hair from head to neck. ಅದಲ್ಲದೆ ಇದರ ವಿಶೇಷ ನೋಡಿ, ಇದರ ಚಿತ್ರದಲ್ಲೇ ಗೊತ್ತಾಗುತ್ತೆ. ಇದಕ್ಕೆ ಲಾಂಗ್ ಏರ್ಸ್, ಉದ್ದ ಉದ್ದವಾದ ಕೂದಲುಗಳನ್ನು ಹೊಂದಿರುತ್ತೆ. ಯಾಕೆ ಹೇಳಿ? ಚಳಿಯನ್ನು ತಡ್ಕೊಳ್ಬೇಕಲ್ಲ ಅದು, ಆ ಹಿಮದಲ್ಲಿ ಚಳಿಯಿಂದ ತನ್ನ ದೇಹವನ್ನು ರಕ್ಷಿಸ್ಕೊಳ್ಳೋದಕ್ಕೆ ಉದ್ದವಾದ ಕೂದಲುಗಳನ್ನು ಇದು ಹೊಂದಿರುತ್ತೆ. ತೀವ್ರ ಚಳಿಯಿಂದ ಅದು ತನ್ನನ್ನು ತಾನು ರಕ್ಷಿಸ್ಕೊಳ್ಳೋದಕ್ಕೋಸ್ಕರ ಏನು ಮಾಡುತ್ತೆ, ಕುತ್ತಿಗೆವರೆಗೂ ತುಂಬ ಉದ್ದವಾದ ಕುತ್ತಿಗೆವರೆಗೂ ಏನು ಬೆಳೆಸಿದ ಕೂದಲುಗಳು ಅವುಗಳಿಗೆ ಸಹಾಯ ಆಗುತ್ತೆ. ಲಾಂಗ್ ಹೇರ್ಸ್ ಟಿಲ್ ನೆಕ್ವರೆಗೂ, which help them survive the cold winters of Ladakh. ಆ ಲಡಾಖ್ನ ತೀವ್ರ ಚಳಿಯಿಂದ ಕ್ಯಾಮಲ್ ಬದುಕುಳಿಬೇಕು ಅಂದರೆ ತಲೆಯಿಂದ ಕುತ್ತಿಗೆವರೆಗೂ ಏನಾಗಿರುತ್ತೆ, ಉದ್ದವಾದ ಈ ರೀತಿಯಾದ ಕೂದಲುಗಳನ್ನು ಹೊಂದಿದ್ದು ಇದೇನು ಮಾಡುತ್ತೆ, ತನ್ನನ್ನು ತಾನು ತುಂಬ ಶೀತದ ಸಮಯದಲ್ಲಿ, ತುಂಬ ಚಳಿ, ತೀವ್ರ ಚಳಿಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಹಾಯ ಮಾಡುತ್ತೆ. What other features can help camels to survive in the desert? ಹಾಗಾದರೆ ಮರುಭೂಮಿಯಲ್ಲಿ ಬದುಕುಳಿಯೋದಕ್ಕೆ ಇತರ ಯಾವ ಗುಣಗಳು ಒಂಟೆಗಳಿಗೆ ಸಹಾಯವಾಗುತ್ತೆ? ಇದೇನು ಏಸಿರೋದ್ರಿಂದ ಬದುಕುಳಿಯುತ್ತೆ, ಆದರೆ ಮರುಭೂಮಿಯಲ್ಲಿ ವಾಸಿಸ್ತಕ್ಕಂತಹ ಈ ಒಂಟೆಗೆ ಇನ್ನಿತರ ಯಾವ ಫೀಚರ್ಸು ಇದಕ್ಕೆ ಹೆಲ್ಪ್ ಮಾಡುತ್ತೆ ಅಂತೇಳಿ ಕೇಳ್ತಿದ್ದಾರೆ. See, other student also start sharing their observations. Kashi from Rajasthan says that camels excrete small amounts of urine, their dung is dry and they do not sweat. ಇತರ ವಿದ್ಯಾರ್ಥಿಗಳು, ಬೇರೆ ವಿದ್ಯಾರ್ಥಿಗಳೇನು ಸಹ ಅದ್ರ ಬಗ್ಗೆ ಅವರ ಒಂಟೆಗಳ ಬಗ್ಗೆ ಇರ್ತಕ್ಕಂಥ ಫೀಚರ್ಸ್ನ ಹಂಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು, Kashi from Rajasthan says that camels excrete small amounts of urine, their dung is dry. ಒಂಟೆಗಳೇನು ಮಾಡುತ್ತೆ, ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಮೂತ್ರವನ್ನು ವಿಸರ್ಜಿಸುತ್ತೆ. ಅಂದರೆ ಅದಕ್ಕೆ ನೀರೇ ಸಿಗಲ್ಲ ಅಲ್ವಾ ಮರುಭೂಮಿಯಲ್ಲಿ. ಹೆಚ್ಚು ನೀರು ಕುಡಿದ್ರೆ ಹೆಚ್ಚು ಯೂರಿನ್ ಮೂತ್ರ ಹೊರ ಹೋಗುತ್ತೆ. ಆದರೆ ಅದು ಹೆಚ್ಚು ಯೂರಿನ್ಗೆ ಹೋಗೋದಿಲ್ಲ, ಮೂತ್ರವನ್ನು ವಿಸರ್ಜನೆ ಮಾಡಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಮೂತ್ರವನ್ನು ವಿಸರ್ಜನೆ ಮಾಡುತ್ತೆ. And their dung is dry. ಅದರ ಡಂಗ್ ಅದು ಹಾಕುತ್ತಲ್ಲ, ಅದು ಮಲವನ್ನು ಹೊರಗೆ ಹಾಕುತ್ತಲ್ಲ, ಅದು ತುಂಬ ಡ್ರೈ ಆಗಿರುತ್ತಂತೆ, ತುಂಬ ಒಣಗೋಗಿರ್ತಕ್ಕಂತಹ ಡಂಗ್ ಆಗಿರುತ್ತೆ, ಅದನ್ನು ಹೊರ ಹಾಕುತ್ತೆ. And they do not sweat. ಮತ್ತು ಅದರ ಮುಖ್ಯವಾಗೇನು, ಈ ದೇಹದಲ್ಲಿರೋ ನೀರಿನ ಅಂಶ ಹೊರಗೆ ಹೋಗ್ಬಿಟ್ರೆ, ತುಂಬ ನೀರಿನ ಅಂಶ ಇದ್ದರೆ ಸ್ವೆಟ್ ಆಗ್ತಾರೆ ಅಲ್ವಾ, ಅದು ನೀರೇ ಕಡಿಮೆ ಇರೋದ್ರಿಂದ ಅದು ತುಂಬ ಬೆವರೋದಿಲ್ಲ. ಕ್ಯಾಮಲ್ ಏನು, ಒಂಟೆಗಳು ಅತಿಯಾಗಿ ಬೆವರೋದಿಲ್ಲ. As camels do not lose much water from their bodies. ಅದು ತಾನು ತುಂಬ ಬೆವರೋದಿಲ್ಲ. ಆದ್ದರಿಂದ ರಾಜಸ್ಥಾನದ ಆ ಒಂಟೆಗಳೇನು ಅವುಗಳ ದೇಹದಿಂದ ಹೆಚ್ಚಿನ ನೀರನ್ನು ಕಳೆದುಕೊಳ್ಳೋದಿಲ್ಲ. ಆ ದೇಹದಿಂದ ನೀರಿನ ಅಂಶ ಹೊರ ಹೋಗಲ್ಲ, ಬೆವರೋದಿಲ್ಲ ಅಲ್ವಾ, ಸ್ವೆಟ್ ಆಗದೆ ಇರೋದ್ರಿಂದ ಅವುಗಳ ದೇಹದಿಂದ, ಕ್ಯಾಮಲ್ನ ದೇಹದಿಂದ ನೀರು ಹೆಚ್ಚು ಲಾಸ್ ಆಗಲ್ಲ. They can survive from many days without drinking water. ಈ ಒಂಟೆಗಳೇನು, ಈ ರಾಜಸ್ಥಾನದಲ್ಲಿ ವಾಸಿಸುವಂಥ, ರಾಜಸ್ಥಾನದಿಂದ ಕಾಶಿವರೆಗೆ ಇರ್ತಕ್ಕಂಥ ಈ ಒಂಟೆಗಳೇನು ಬಹಳ ದಿನಗಳವರೆಗೆ ನೀರನ್ನು ಸೇವಿಸದೆ ಅವು ಬದುಕುಳಿಯಬಲ್ಲವಂತೆ. ಸುಮಾರು ದಿನ ನೀರು ಕುಡಿದೇ ಹೋದರೂ ಸಹ, ಅದು ನೀರಿಲ್ಲದೆ ಹೋದರೂ ಸಹ ಈ ಒಂಟೆಗಳೇನು ಮಾಡುತ್ತೆ, ಬದುಕುಳಿಯುತ್ತೆ. ಯಾಕಂದರೆ ತನ್ನ ದೇಹದಿಂದ ನೀರು ಹೆಚ್ಚು ಲಾಸ್ ಆಗಲ್ಲ, ಮತ್ತು ನೀರು ಆಹಾರವನ್ನೆಲ್ಲ ಅಲ್ಲಿ ಶೇಖರಿಸ್ಕೊಂಡು ಇಟ್ಕೊಂಡಿರುತ್ತೆ. ಮತ್ತು ಅದು ಡ್ರೈ ಡಂಗನ್ನು ಹಾಕುತ್ತೆ ಮತ್ತು ಯೂರಿನನ್ನು ಸಹ ಸ್ಮಾಲ್ ಅಮೌಂಟಲ್ಲಿ ರಿಲೀಸ್ ಮಾಡುತ್ತೆ. ಇದೆಲ್ಲ ಕಾರಣಗಳಿಂದ ಒಂಟೆಗಳು ಆ ಮರುಭೂಮಿಯಲ್ಲಿ, ಡೆಸರ್ಟಲ್ಲಿ ವಾಸಿಸೋದಕ್ಕೆ ಸಹಾಯ ಆಗುತ್ತೆ. ಅರ್ಥ ಆಯ್ತಾ? ಇದಿಷ್ಟು ಡೆಸರ್ಟ್ ಕ್ಯಾಮಲ್ ಮತ್ತು ಲಡಾಖ್ನ ಮೌಂಟೇನ್ ಕ್ಯಾಮಲ್ದು features, how they survive to live ಅಂತ. ಆಯಿತಾ? ಇಷ್ಟಿರಲಿ, ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋಸ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಅವರು ಇಂಗ್ಲೀಷ್ ಮೀಡಿಯಮಲ್ಲಿ, ಕನ್ನಡ ಮೀಡಿಯಮಲ್ಲಿ ಶೇರ್ ಮಾಡಿ. ಆ್ಯಂಡ್ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. ನೀವೇ ಆದಷ್ಟು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಅರ್ಥ ಆಗಲಿಲ್ಲ ಅಂದರೆ 2-3 ಟೈಮ್ ಆಡಿಯೋನ ಕೇಳಿ, ಟೆಕ್ಸ್ಟ್ ಬುಕ್ ಇಟ್ಕೊಂಡು ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. Write a short note on desert. Write the features, write a 4 features of desert plant of cactus. Cactus 4 features na bariri. And write a 4 features of deodar tree in the mountains. Deodar tree 4 features na bariri. As like difference between desert camel and mountain camel, ಇವೆರಡಕ್ಕೂ ಏನು ವ್ಯತ್ಯಾಸ ಅಂತೇಳಿ ಬರೀರಿ. And how to survive to live in the desert camel plant. How the desert camel survive to live, explain. ಮರುಭೂಮಿಯಲ್ಲಿ ಒಂಟೆಗಳು ವಾಸಿಸೋದಕ್ಕೆ, ಬದುಕುಳಿಯೋದಕ್ಕೆ ಹೇಗೆ ಸಾಧ್ಯ, ಅದನ್ನು ಎಕ್ಸ್ಪ್ಲೈನ್ ಮಾಡಿ. ಈ ಫೀಚರ್ಸ್ ಎಲ್ಲ ಬರೀರಿ. ಇದೇನೆ ಹೇಗೆ ಸರ್ವೈವ್ ಆಗುತ್ತೆ ಅನ್ನೋದಕ್ಕೆ. ಕ್ಯಾಮಲ್ ಎಕ್ಸ್ಕ್ರೀಟ್ ಸ್ಮಾಲ್ ಅಮೌಂಟ್ ಇದೆಲ್ಲ ಬರೀರಿ.
ಅದೇ ಥರ Ladakh desert, Ladakh mountain camel, write special features of Ladakh mountain camel. ಅದ್ರ ಸ್ಪೆಷಲ್ ಫೀಚರ್ಸ್ ಏನಾದರೂ ಬರೀರಿ. ಅಂದರೆ ಅದಕ್ಕೆ ಲಾಂಗ್ ಏರ್ಸ್ ಇರುತ್ತೆ, ಸ್ಮಾಲ್ ಹೌಸ್ ಇರುತ್ತೆ, ಇದೆಲ್ಲ ಬರೀರಿ. Within all questions. ಏನಾದರೂ ಡೌಟ್ಸ್ ಇತ್ತು ಅಂದರೆ description comment. Okay my dear student, thank you.